ಕೇರಳದಲ್ಲಿ ಮೆದುಳನ್ನೇ ತಿನ್ನುವಂತಹ amiba viras ತೀವ್ರವಾಗ್ತಾ ಇದೆ. ಮೇ ತಿಂಗಳಿನಿಂದ ಮೆದುಳು ತಿನ್ನುವಂತಹ ಅಮೀಬಾಗೆ ಈವರೆಗೆ 3 ಬಲಿಯಾಗಿದ್ದಾವೆ. ಇದು ಮಾಂಸವನ್ನು ಭಕ್ಷಿಸುವಂತಹ ಒಂದು ವೈರಸ್ಸು. ಮೆದುಳನ್ನು ತಿನ್ನುವಂತಹ ಒಂದು amiba ಅನ್ನುವಂತಹ ವೈರಸ್ಗೆ ಈವರೆಗೆ 3 ಬಲಿಯಾಗಿದೆ. ಇನ್ನು ಈ ಅಮೀಬಾಗೆ 15 ವರ್ಷದೊಳಗಿನ ಮಕ್ಕಳು 3 ಜನ ಮಕ್ಕಳು ಸಾವನ್ನಪ್ಪಿದ್ದಾರೆ. ಇದೀಗ ಮತ್ತೊಬ್ಬ ಬಾಲಕನಲ್ಲಿ ಕೂಡ ಡೆಡ್ಲಿ amiba ಪತ್ತೆಯಾಗಿದೆ. ಅಮೀಬಿಕ್ ಮನಿಂಗೋ ಎನ್ಸಿಫಲಿಟಿಸ್ ಅಂತ ಈ ಒಂದು ವೈರಸನ್ನು ಕರೆಯಲಾಗುತ್ತೆ, ಸೈಂಟಿಫಿಕ್ ನೇಮು. ಈ ಡೆಡ್ಲಿ ವೈರಸ್ಗೆ ಈವರೆಗೆ 3 ಜನ ಸಾವನ್ನಪ್ಪಿದ್ದಾರೆ. ವಿದೇಶದಿಂದ ಔಷಧಿಯನ್ನು ತರಿಸಿಕೊಂಡು ಬಾಲಕನಿಗೆ ಐಸಿಯುನಲ್ಲಿ ಚಿಕಿತ್ಸೆ ನೀಡಲಾಗ್ತಾ ಇದೆ. ಖಾಸಗಿ ಆಸ್ಪತ್ರೆಯಲ್ಲಿ ಬಾಲಕ ಚಿಕಿತ್ಸೆ ಪಡೆದುಕೊಳ್ತಾ ಇದ್ದಾರೆ. 14 ವರ್ಷದ ಬಾಲಕ ಪಯೋಲಿಯಾ ಅನ್ನುವಂತಹ ಬಾಲಕ ಏನಿದ್ದಾನೆ, ಆತನಿಗೆ ಈ ವೈರಸ್ ಇದೀಗ ಆವರಿಸ್ಕೊಂಡಿದೆ. ಇದೇ ಕಾರಣಕ್ಕಾಗಿ ಐಸಿಯುನಲ್ಲಿ ಬಾಲಕನಿಗೆ ಚಿಕಿತ್ಸೆ ನೀಡಲಾಗ್ತಾ ಇದೆ. ಇನ್ನು ಭಾರತದಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಔಷಧಗಳು ಇಲ್ಲ. ಇದೇ ಕಾರಣಕ್ಕಾಗಿ ವಿದೇಶದಿಂದ ಈ ಒಂದು ಔಷಧವನ್ನು ತರಿಸಿ, ಇದಕ್ಕೆ ಸಂಬಂಧಪಟ್ಟಂತಹ ಔಷಧವನ್ನು ತರಿಸಿ ಬಾಲಕನಿಗೆ ಚಿಕಿತ್ಸೆ ನೀಡಲಾಗ್ತಾ ಇದೆ. ಉತ್ತರ ಕೇರಳದ ಕೋಯಿಕೋಡ್ ಜಿಲ್ಲೆ ನಿವಾಸಿಯಾಗಿರುವಂತಹ ಪಯೋಲಿಯಾ ಇದೀಗ ಡೆಡ್ಲಿ ಅಮೀಬಾಗೆ ತುತ್ತಾಗಿದ್ದಾನೆ. ಇನ್ನು ಈ ವೈರಸ್ ಹರಡೋದು ಹೇಗೆ ಅಂತ ನೋಡಿದ್ರೆ, ಮೆದುಳು ತಿನ್ನುವಂತಹ ಈ ವಿಚಿತ್ರ amiba ನೀರಿನ ಮೂಲಕವಾಗಿ ಮಕ್ಕಳ ದೇಹಕ್ಕೆ ಸೇರುತ್ತೆ. ಸ್ವಿಮ್ಮಿಂಗ್ ಪೂಲು, ಅದೇಯಾಗಿ ಕೆರೆ ಕಟ್ಟೆಗಳ ನೀರಿನಿಂದ amiba ಮಕ್ಕಳ ದೇಹವನ್ನು ಸೇರ್ಪಡೆಯಾಗತ್ತೆ. ಕಲುಷಿತ ನೀರಿನಲ್ಲಿ ಈಜುವಂತಹ ಸಂದರ್ಭದಲ್ಲಿ ಮೂಗಿನ ಮೂಲಕ ಇದು ದೇಹಕ್ಕೆ ಸೇರ್ಪಡೆ ಆಗತ್ತೆ. ಇನ್ನು ಅದೇ ರೀತಿಯಾಗಿ ಮೆದುಳಿಗೆ ದೇಹದ ಒಳಗೆ ಸೇರ್ಪಡೆಯಾದ ಬಳಿಕ ಮೆದುಳಿನಲ್ಲಿ ಉರಿಯೂತ ಕಂಡುಬರುತ್ತೆ. ಮೆದುಳಿನ ಕೆಲವು ಅಂಗಾಂಶಗಳನ್ನು ಇದು ನಾಶ ಮಾಡುತ್ತೆ. ಅಂದರೆ ಒಂದು ರೀತಿಯಾಗಿ ಮೆದುಳನ್ನು ತಿನ್ನುವಂತಹ ಕೆಲಸವನ್ನು ಇದು ಮಾಡುತ್ತೆ. ಇದೇ ರೀತಿಯಾಗಿ ಆ ದೇಹದ ಇನ್ನೂ ಉಳಿದಿರುವಂತಹ ಅಂಗಾಂಶಗಳನ್ನು ತಿನ್ನುವಂತಹ ವೈರಸ್ಗಳು ಕೂಡ ಪತ್ತೆಯಾಗತ್ತೆ. ಇದೀಗ ಭಾರತದಲ್ಲಿ ಪತ್ತೆಯಾಗಿರುವಂತಹ ಈ ಒಂದು ವೈರಸ್ಗೆ ವಿದೇಶದಿಂದ ಮೆಡಿಸಿನನ್ನು ತರಿಸಿ ಚಿಕಿತ್ಸೆ ನೀಡಲಾಗ್ತಾ ಇದೆ.